ಯುಕ್ತಿ ಮಾತುಗಳಲ್ಲ ಶ್ರುತಿ ಸ್ಮೃತ್ಯುಕ್ತ ಮಾತುಗಳಿವು ವಿಚಾರಿಸೆ ಮುಕ್ತಿಗಿವು ಸೋಪಾನವೆನಿಪವು ಪ್ರತಿ ಪ್ರತಿ ಪದವು. ಭಕ್ತಿಪೂರ್ವಕ ಪಠಿಸುವವರಿಗೆ ವ್ಯಕ್ತಿ ಕೊಡುವ ಸ್ವರೂಪ ಸುಖ ಪ್ರವಿವಿಕ್ತರನು ಮಾಡುವನು ಭವ ಭಯದಿಂದ ಬಹುರೂಪ.
ತವ ಕಥಾಮೃತಂ ತಪ್ತಜೀವನಂ ಕವಿಭಿರೀಡಿತಂ ಕಲ್ಮಷಾಪಹಂ ಶ್ರವಣಮಂಗಳಂ ಶ್ರೀಮದಾತತಂ ಭುವಿ ಗೃಣಂತಿ ಯೇ ಭೂರಿದಾ ಜನ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ದತ್ತ ಸ್ವಾತಂತ್ರ್ಯ ಸಂಧಿ ಪದ್ಯ ಮೂವತ್ತೊಂದು. ಯುಕ್ತಿ ಮಾತುಗಳಲ್ಲ ಶ್ರುತಿ ಸ್ಮೃತ್ಯುಕ್ತ ಮಾತುಗಳಿವು ಎಂಬ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಈ ಹರಿಕಥಾಮೃತ ಸಾರವೆಂಬ ಗ್ರಂಥವು ಮುಕ್ತಿ ಹೇತು ಎಂದು ಹೇಳುತ್ತಾರೆ. ಈ ಗ್ರಂಥದಲ್ಲಿನ ವಿಷಯಗಳು ಕೇವಲ ಊಹೆಯ ವಿ ಮಾತುಗಳಲ್ಲ, ಯುಕ್ತಿಯುಕ್ತವಾದ ಶುಷ್ಕವಾದ ಶಬ್ದಗಳ ಸಮೂಹವಲ್ಲ. ಈ ಗ್ರಂಥದಲ್ಲಿ ಉಕ್ತವಾಗಿರುವ ಪ್ರತಿ ವಿಷಯವೂ ಅಪೌರುಷೇಯವಾದ ವೇದ ವಾಕ್ಯಗಳಿಂದ ಪ್ರಮಿತವಾಗಿದೆ. ವೇದಾನುಸಾರಿಯಾದ ಪುರಾಣ ಇತಿಹಾಸಾದಿ ಸ್ಮೃತಿ ಸಾಂಕೇತವಾದ ಸಚ್ಛಾಸ್ತ್ರಗಳ ಪ್ರಮಾಣಗಳಿಂದ ಕೂಡಿದೆ. ಪ್ರತಿ ಪದ್ಯಗತ ವಿಷಯಗಳನ್ನು ಶ್ರುತಿ ಸ್ಮೃತಿ ವಾಕ್ಯಗಳ ಪ್ರಮಾಣಗಳೊಡನೆ ಸಹಕರಿಸಿ ಅಧ್ಯಯನ ರೂಪವಾಗಿ ವಿವೇಚಿಸಿದರೆ ಪ್ರತಿ ಪದವೂ ನಿತ್ಯಾನಂದ ರೂಪವಾದ ಮುಕ್ತಿಗೆ ಸಾಧನವು. ಮುಕ್ತಿ ಮಂದಿರವಾದ ವೈಕುಂಠಾದಿ ನಿತ್ಯ ಲೋಕಗಳಿಗೆ ಒಂದೊಂದು ಪದ್ಯವು ಒಂದೊಂದು ಮೆಟ್ಟಿಲಿನಂತಿದೆ. ಈ ಗ್ರಂಥಗತ ವಿಷಯಗಳ ಶ್ರವಣ, ಮನನ, ಅಧ್ಯಯನ, ಉಪದೇಶಾದಿಗಳಿಂದ ಮೋಕ್ಷಪ್ರಾಪ್ತಿಯು ನಿಸ್ಸಂದೇಹವಾಗಿ ಆಗುವುದು. ಗ್ರಂಥ ಪ್ರತಿಪಾದ್ಯನಾದ ಗರುಡ ವಾಹನ ಶ್ರೀ ಲಕ್ಷ್ಮೀ ನರಸಿಂಹದೇವರು ಪದ್ಯಗಳನ್ನು ಅರ್ಥಪೂರ್ಣವಾಗಿ ಉತ್ತಮ ಜ್ಞಾನಾನುಸಂಧಾನದಿಂದ ನಿರ್ಮತ್ಸರ ಭಾವದಿಂದ ಯಾರು ಪಠಿಸುವರೋ ಅವರ ಸಂಸಾರ ಬಂಧನವನ್ನು ಕಳಚಿ ಅನಾದಿ ಕರ್ಮ ವಿಮೋಚನೆಗೈದು ಅವರ ಸ್ವರೂಪಗತ ಸುಖವನ್ನು ಅಭಿವ್ಯಕ್ತ ಮಾಡುವನು ಎಂದು ಹೇಳಿದ್ದಾರೆ ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀ ಕೃಷ್ಣಾರ್ಪಣಮಸ್ತು.